ಸೊ ಇನ್ನು ಕೊನೆಯದಾಗಿ ಅಂದರೆ ನಿಮ್ಮ ಫ್ಯಾನ್ಸ್ಗಳಿಗಾಗಿರ್ಬೋದು ಅಥವಾ ನಿಮ್ಮನ್ನು ಪಾರು ಟೈಮಿಂದ ಫಾಲೋ ಮಾಡ್ತಾ ಬರ್ತಾ ಇರುವಂತಹ ಎಲ್ಲ ಪ್ರೇಕ್ಷಕರಿಗೂ ಒಂದೇ ಒಂದು ಆಸೆ ಏನಂತಂದರೆ, ನಿಮಗೊಂದು ಜೋಡಿ ಹುಡುಕಬೇಕು ಅಥವಾ ನಿಮ್ಮನ್ನು ಒಂದು ಮದುವೆ ಆಗಿರೋ ಗೃಹಿಣಿಯಾಗಿ ನೋಡಬೇಕು, ಅಥವಾ of course you will be working after that also, but ಯಾರಾದರೂ ಸಿಕ್ಕಿದಾರಾ? Because ನಿಮ್ಮ ಆಸೆ ಆಕಾಂಕ್ಷೆಗಳು ಯಾವ ರೀತಿ ಇರುತ್ತೆ ಅಂತ ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೇಳ್ಕೊಂಡಿದ್ದೀರಿ. ಸೊ ಇಷ್ಟು ತಿಂಗಳಲ್ಲಿ ಯಾರಾದರೂ ಆ ಥರ ಸಿಕ್ಕಿದ್ರಾ ಲೈಫ್ ಪಾರ್ಟ್ನರ್ ಆಗುವಂಥವ್ರು ಹೇಗೆ ಅಂತ?
ನಾನು ಇನ್ನೂ ಹುಡ್ಕಕ್ಕೆ ಹೋಗಿಲ್ಲ, ನಾನಿನ್ನೂ ಹುಡ್ಕಕ್ಕೆ ಹೋಗಿಲ್ಲ. ನನ್ನ ಕೆಲ್ಸದಲ್ಲಿ ನಾನು ಬ್ಯುಸಿ ಇದ್ದೀನಿ. ನೀವೇ ನೋಡ್ತಿರ್ಬೋದು, ನನ್ನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಟ್ರಾವೆಲ್ ಮಾಡ್ತಿರ್ತೀನಿ, ಇಲ್ಲ ಬೇರೆ ಏನೋ ಕೆಲಸ ಮಾಡ್ತಿರ್ತೀನಿ, ಇಲ್ಲ ಆ್ಯಡ್ಸ್ ಅದು ಇದು ಅಂತೇಳಿ ಓಡಾಡ್ತಿರ್ತೀನಿ. ಸೊ ಹಾಗಾಗಿ ಆ ಒಂದು ಥಾಟ್ಸೇ ಬಂದಿಲ್ಲ. ಅಂದರೆ ಯಾರನ್ನಾರು ಹುಡುಕಬೇಕು ನೋಡಬೇಕು ಅನ್ನೋ ಥಾಟ್ಸೇ ಬಂದಿಲ್ಲ ಇನ್ನು.
ಓಕೆ, ಹಾಂ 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 ಓಕೆ. ಸೊ ಅದೇ ಥಾಟ್ಸ್ ಬಂದಿಲ್ಲ ಅಂತ ಹೇಳಿದ್ರಿ, ಬಟ್ ಈಗ ನಿಮಗೆ ಪ್ರಪೋಸಲ್ ಸುಮಾರು ಬಂದಿರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಡಿ ಎಮ್ಸು ಮತ್ತು ಕಮೆಂಟ್ ಮಾಡೋರು ಪೋಸ್ಟಲ್ಲೆಲ್ಲ, ನೀವು ಯಾಕಿಷ್ಟು ಸೌಂದರ್ಯವತಿ ಅಂತ ಹೇಳೋರು, ಆ ಥರದ್ದೆಲ್ಲ ಬಂದಿರುತ್ತೆ ಆ್ಯಕ್ಚುಲಿ. ಸೊ ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಅವರಿಗೆಲ್ಲ ಏನು ರೆಸ್ಪಾನ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ ಈ ವೇದಿಕೆ ಮೂಲಕ ಅಂತ?
ನಿಮಗೆ ಫಸ್ಟ್ ಹೇಳಬೇಕು ಅಂತಂದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಅಷ್ಟು ಆ್ಯಕ್ಟಿವ್ ಇರೋದೇ ಇಲ್ಲ, ಡಿ ಎಮ್ಸ್ಗಳನ್ನ ನೋಡೋದೇ ಇಲ್ಲ ನಾನು. ಸೊ ಏನೇ ಇದ್ದರೂ ನನ್ನ ಟೀಮ್ ಹ್ಯಾಂಡ್ಲ್ ಮಾಡ್ತಾರೆ, ಅವ್ರು ನೋಡ್ತಾರೆ ಅಷ್ಟೇ. ನಾನು ನಾನಂತೂ
ಬಟ್ ಅಲ್ಲೆಲ್ಲ ಪ್ರಪೋಸಲ್ ಎಲ್ಲ ಕಳಿಸಿರ್ತಾರಲ್ಲ.
ನಾನು ನೋಡೋಕ್ಕಾಗಿರಲ್ಲ ಅದೆಲ್ಲ. ಸೊ ನನ್ನ ಟೀಮ್ ನೋಡ್ತಾರೆ, ನನ್ನ ಟೀಮ್ ಅದಕ್ಕೆ ರೆಸ್ಪಾಂಡ್ ಮಾಡ್ಬೋದು. ಬ ಈ ಥರದಕ್ಕೆಲ್ಲ ರೆಸ್ಪಾಂಡ್ ಮಾಡಲ್ಲ ಅವರು.
ಓಕೆ,
ಬಟ್ ನನಗೆ ಯಾರು ಆಚೆ ಬಿಗ್ ಬಾಸಿಂದ ಹೊರಗೆ ಬಂದಮೇಲೆ ಬಂದು ಯಾರೂ ಈ ಥರ ಎಲ್ಲ ಏನೂ ಹೇಳಿಲ್ಲ.
ಸೊ ಆ ಥರ ಡಿ ಎಮ್ ಮಾಡ್ತಾ ಇರೋರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಂತ ಹೇಳಲಿ ನಾನು? ಹಾಂ, ಏನಂತ ಹೇಳೋಕ್ಕಾಗುತ್ತೆ ಹೇಳಿ? ಅವರ ಅಭಿಮಾನಕ್ಕೆ ಖುಷಿ ಆಗುತ್ತಷ್ಟೆ.
Okay, so thank you so much Mokshitha ಅವರೇ. ಸುಮಾರು ಸಮಯದ ನಂತರ ಮಾತಾಡಿದ್ವಿ. ಸೊ ಹೊಸ ಸಿನಿಮಾ ಬರ್ತಾ ಇದೆ, ಮೈಕ್ರೋ ಸೀರೀಸ್ ಈಗಷ್ಟೇ ಹಿಟ್ ಆಯಿತು, ಬುಲೆಟ್ ಆ್ಯಪಲ್ಲಿ ಬರ್ತಿದೆ ಅದೇ ಕಣ್ಣು ಅಂತ. ಯಾರಾದರೂ ನೋಡದೇ ಇರೋರು ದಯವಿಟ್ಟು ನೋಡಿ ಬುಲೆಟ್ ಆ್ಯಪಲ್ಲಿ. ಹಾಗೆಯೇ ಮಿಡಲ್ ಕ್ಲಾಸ್ ರಾಮಾಯಣ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ನೀವು ಟೀಮ್ ಅವ್ರನ್ನೇ ಕೇಳಬೇಕು, ಟೀಮ್ ಅವ್ರನ್ನೇ ಕೇಳಬೇಕು. ಇವಾಗ ಲಿರಿಕಲ್ ವೀಡಿಯೋಗೆ ಶೂಟ್ ನಡೀತಾ ಇದೆ, ಸಾರಿ ಲಿರಿಕಲ್ ಸಾಂಗ್ಗೆ ಶೂಟ್ ನಡೀತಾ ಇದೆ. ಸೊ ಇಷ್ಟರಲ್ಲೇ ಹಾಡುಗಳು ಬರುತ್ತೆ ಅಂತ ಅಂತೂ ನಾನು ಹೇಳ್ಬೋದು. ಬಟ್ ಸಿನಿಮಾ ಯಾವಾಗ ರಿಲೀಸ್ ಅಂತ ನನಗಿನ್ನ ಗೊತ್ತಿಲ್ಲ, ಟೀಮ್ನ ಕೇಳ್ಬೇಕು ನೀವು. ನಾನು ಹಾಡುಗಳಿಗೋಸ್ಕರ ಕಾಯ್ತಾ ಇದ್ದೀನಿ, ಯಾಕೆಂದರೆ ನನಗೆ ಹಾಡಂದರೆ ಪಂಚಪ್ರಾಣ. ಅಂಥದ್ರಲ್ಲಿ ನನ್ನ ಸಿನಿಮಾ ಹಾಡನ್ನು ಕೇಳೋದಕ್ಕೆ ನಾನು ಖುಷಿಯಾಗಿ ಕಾಯ್ತಾ ಇದ್ದೀನಿ. ಸೊ ಇಷ್ಟರಲ್ಲೇ ಮಿಡಲ್ ಕ್ಲಾಸ್ ರಾಮಾಯಣದ ಹಾಡು ನಿಮ್ಮ ಮುಂದೆ, ಅದು ನನ್ನ ಸಾಂಗ್ಸ್ ನಿಮ್ಮ ಮುಂದೆ ಬರುತ್ತೆ.
ಕರೆಕ್ಟ್, ಆಲ್ the best ನಿಮ್ಮೆಲ್ಲ ಮುಂದಿನ ಪ್ರಾಜೆಕ್ಟ್ಸಿಗೆ ಒಳ್ಳೆಯದಾಗಲಿ ನಿಮಗೆ. ಎಸ್, ಸೊ ಸ್ನೇಹಿತರೆ, ಇದಾಗಿತ್ತು mokshitha pai ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.